Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಪರಿಷತ್ ಚುನಾವಣೆಯಲ್ಲೂ BJP JDS ಮೈತ್ರಿ ವಿಚಾರ. BJP JDS ಮೈತ್ರಿಯ ಬಗ್ಗೆ ಡಿಸಿಎಂ DK Shivakumar ಅವರು ಪ್ರತಿಕ್ರಿಯಿಸಿದ್ದಾರೆ. ಪರ್ಮನೆಂಟ್ ಆಗಿ ಮೈತ್ರಿ ಇರಲಿ, ನಮ್ಮ ಅಭ್ಯಂತರ ಇಲ್ಲ, ಇದು DK Shivakumar ಅವರ ಹೇಳಿಕೆ.
ಸರ್, BJP JDS ಇಲ್ಲೂ ಮೈತ್ರಿ ಆಗಿದೆ. MLC ಚುನಾವಣೆಯಲ್ಲೂ BJP JDS ಮೈತ್ರಿ ಆಗಿದೆ.
ಅವ್ರು ಪರ್ಮನೆಂಟಾಗಿ ಇರಲಿ, ನಮಗೇನು ಅಭ್ಯಂತರ ಇಲ್ಲ. ಯಾರು ಫೋಟೋ ಹಾಕೊಂಡು ಎಲೆಕ್ಷನ್ ಅವರು ಮೈತ್ರಿ ಎಲೆಕ್ಷನ್ ಅವ್ರು ಮಾಡ್ಕೊಳ್ಳಿ. ನಮ್ಗೆ ಅವ್ರ ಪಾರ್ಟಿಗೆ ನಮಗೆ ಸಂಬಂಧ ಇಲ್ಲ. ಅವ್ರು ಯಾರು ಬೇಕಾದ್ರೂ ಜೋಡಣೆ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಪ್ರಧಾನಮಂತ್ರಿ ಅವರು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಭ್ಯರ್ಥಿ ಪ್ರಧಾನಿ ಅನ್ನುವಂತಹ ಕೇಜ್ರಿವಾಲ್ ಅವರ ಹೇಳಿಕೆಗೆ BJP ನಾಯಕರು ಸಿಡಿದಿದ್ದಾರೆ, ಹುಚ್ಚಿಡಿದಿದೆ.
ನೋಡಪ್ಪ, ನನ್ನ ಪ್ರಕಾರ Congress ಪಾರ್ಟಿ ಇಂಡಿಯಾ ಬರ್ತದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಯಾರು ಪ್ರಧಾನಮಂತ್ರಿ BJPಯವರು ಆಗಲಿಕ್ಕೆ ಚಾನ್ಸೇ ಇಲ್ಲ. Congress ಪಾರ್ಟಿ ಮುಖಂಡತ್ವದಲ್ಲಿ, ಇಂಡಿಯಾ ಮುಖಂಡತ್ವದಲ್ಲಿ ಇವತ್ತು ಮುಂದಕ್ಕೆ ಈ ದೇಶ ಆಳ್ತಾರೆ, ಅಷ್ಟು ನಂಬಿಕೆ ನಮಗಿದೆ.
ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ BJP ಆಗ್ರಹ ಪಡಿಸ್ತಾ ಇದೆ. BJP ನಾಯಕರು ಸಿಬಿಐಗೆ ಕೊಡಿ ಅಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನಿಸಿದಾಗ ಯಾವುದೇ ಉತ್ತರವನ್ನ ಕೊಡದೆ ಡಿಸಿಎಂ DK Shivakumar ಅವರು ತೆರಳಿದ್ದಾರೆ. ಎಷ್ಟು ದಿನ ಈ ಬಗ್ಗೆ ಮಾತಾಡಲಿ, ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಡಿಸಿಎಂ DK Shivakumar ಹೇಳಿಕೆಯನ್ನ ನೀಡಿದ್ದಾರೆ.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ, ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣನು ಸಿಗ್ತಾ ಇಲ್ಲ ಸರ್.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ, ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣನು ಸಿಗ್ತಾ ಇಲ್ಲ ಸರ್.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ, ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣನು ಸಿಗ್ತಾ ಇಲ್ಲ ಸರ್.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ, ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.